ಕಪೋತಗಿರಿ ವನಸಿರಿ ದರ್ಪಣದ ವೀಕ್ಷಕರಿಗೆ ಇಂದು ಇಲ್ಲಿ ಹಾದಿ ಬೀದಿಯಲ್ಲಿ, ಹೊಲದ ಬದುಗಳಲ್ಲಿ, ಕಾಡಿನ ಆಸುಪಾಸಿನಲ್ಲಿ ಹೆಚ್ಚಾಗಿ ಈ ಕಪ್ಪು ಭೂಮಿಯಲ್ಲಿ, ಎರಿಭೂಮಿಯಲ್ಲಿ ಸಿಗುವ ಒಂದು ಗಿಡ. ಇದನ್ನು ಇಂಗ್ಲೀಷ್ನಲ್ಲಿ ಬಬೂಲ್ ಎಂದು ಕರೆಯುತ್ತಾರೆ. ಕನ್ನಡದಲ್ಲಿ ಜಾಲಿ ಮರ ಅಥವಾ ಕರಿಜಾಲಿ ಮರವೆಂದು ಈ ಗಿಡವನ್ನು ಕರೆಯುತ್ತಾರೆ. ವೀಕ್ಷಕರೇ, ಇದು ಚಿಕ್ಕದಾದ ಎಲೆಗಳು ಮತ್ತು ಮುಳ್ಳಿನಿಂದ ಕೂಡಿಕೊಂಡು ಅರಿಶಿಣ ಬಣ್ಣದ ಹೂವುಗಳು ಮತ್ತು ಈ ಬಗೆಯ ಉದ್ದನೆ ಕಾಯಿಗಳಿಂದ ಈ ಗಿಡವನ್ನು ಗುರುತಿಸಬಹುದು. ವೀಕ್ಷಕರೇ, ಈಗ ಈ ಗಿಡದ ಅನಂತ ಪ್ರಯೋಜನಗಳಲ್ಲಿ ಒಂದು ತುಂಬ ಪ್ರಾಚೀನ ಕಾಲದಿಂದಲೂ ಹಿಡಿದು ಈ ಕಾಲದವರೆಗೂ ಈ ನವ ಯುವಕರಲ್ಲಿ ಕಾಡುವ ವೀರ್ಯ ತೆಳ್ಳಗಾಗುವ ಅಥವಾ ಧಾತು ನೀರಿನಂತಾಗಿ ಈ ಗೃಹಸ್ಥರಲ್ಲದ ಮದುವೆಯಾಗದ ಹುಡುಗರಿಗೆ ಮೂತ್ರದ ಸಂಗಡ ಮತ್ತು ಕನಸಿನಲ್ಲಿ ಈ ಲೈಂಗಿಕ ಕ್ರಿಯಾ ಚಟುವಟಿಕೆಯುಳ್ಳ ಪುಸ್ತಕಗಳನ್ನಾಗಲಿ ಅಥವಾ ಸಿನಿಮಾಗಳನ್ನಾಗಲಿ ಅಥವಾ ದೃಶ್ಯನ ದೃಶ್ಯಗಳನ್ನಾಗಲಿ ಹೆಚ್ಚಾಗಿ ನೋಡುವವರಲ್ಲಿ ಈ ಸಮಸ್ಯೆ ಉಲ್ಬಣವಾಗಿ ರಾತ್ರಿ ಕನಸಿನಲ್ಲಿ ಅದೇ ದೃಶ್ಯಗಳು ಮರುಸೃಷ್ಟಿಯಾಗಿ ಅವರ ಧಾತು ವೀರ್ಯ ಕನಸಿನಲ್ಲಿ ಸ್ಖಲನವಾಗುತ್ತಿರುತ್ತದೆ. ಮತ್ತು ಈ ಮದುವೆಯಾದ ಗಂಡಸರಲ್ಲಿ ಕೂಡ ಕೆಲವು ಅತಿ ಉಗ್ರ ಆಹಾರ ಸೇವನೆ, ಸಾರಾಯಿ, ಧೂಮಪಾನ, ಈ ಹೆಚ್ಚಾಗಿ ಗುಟ್ಕಾ ತಿನ್ನುವುದು, ಅಡಿಕೆ ಎಲೆ ತಂಬಾಕು ತಿನ್ನುವುದು, ಅತಿಯಾದ ಉಷ್ಣ ಪದಾರ್ಥಗಳ ಸೇವನೆ, ರಾತ್ರಿ ಹೆಚ್ಚ ಹೆಚ್ಚು ನಿದ್ದೆಗೆ ನಿದ್ದೆಗೆಡುವುದು, ವ್ಯಾಯಾಮರಹಿತ ಜೀವನ ಮತ್ತು ಋತುಸಾತ್ಮ್ಯವಲ್ಲದ ಆಹಾರ ಎಂದರೆ ಉಷ್ಣ ಋತುವಿನಲ್ಲಿ ಉಷ್ಣ ಆಹಾರ ತಿನ್ನುವುದು, ಶೀತ ಋತುವಿನಲ್ಲಿ ಶೀತ ಆಹಾರ ತಿನ್ನುವುದು ಇತ್ಯಾದಿ ಅಸಾತ್ಮ್ಯ ಭೋಜನದಿಂದ ಈ ಸಮಸ್ಯೆ ಉಲ್ಬಣಗೊಂಡು ಕೆಲವೊಂದು ಸಾರಿ ಸಾಂಸಾರಿಕ ಸ್ಥಿತಿ ವಿಘಟನೆಗೆ ಹೋಗಿ ಗಂಡ ಹೆಂಡರು ಕೇವಲ ಇದೊಂದೇ ಕಾರಣದಿಂದಲೇ ವಿಚ್ಛೇದನ ಪಡೆಯುವ ಪ್ರಕರಣಗಳು ಇತ್ತೀಚೆಗೆ ತುಂಬ ಹೆಚ್ಚಾಗುತ್ತಿದ್ದು, ಈ ಪ್ರಕರಣಕ್ಕೆ ಲೈಂಗಿಕ ಅಸಂತೃಪ್ತಿಯೇ ಪ್ರಮುಖ ಕಾರಣವಾಗಿರುತ್ತದೆ. ಎಂದರೆ ಸ್ತ್ರೀಯರನ್ನು ಲೈಂಗಿಕ ಕ್ರಿಯೆಯಿಂದ ಸಂತುಷ್ಟಪಡಿಸಲಾಗಲ ಆಗಲಾರದ ಪುರುಷರಲ್ಲಿ ಸ್ತ್ರೀಯರು ಅವರ ಜೊತೆ ಹೊಂದಾಣಿಕೆಯಿಂದ ಜೀವನ ಮಾಡುವುದು ಇಂದಿನ ದಿನಮಾನದಲ್ಲಿ ತುಂಬ ಅಪರೂಪವಾಗುತ್ತಿರುವುದು. ಹೀಗಾಗಿ ಮದುವೆಯಾದ ತಿಂಗಳು ಅಥವಾ ಮೂರು ತಿಂಗಳಿನಲ್ಲಿಯೇ ವಿರಸ ಶುರುವಾಗಿ ಕೌಟುಂಬಿಕ ಕಲಹದಿಂದ ಕುಟುಂಬ ನ್ಯಾಯಾಲಯದಲ್ಲಿ ವ್ಯಾಜ್ಯವನ್ನು ಹೂಡಿ ಹೀಗೆ ಈ ಸಮಸ್ಯೆ ಮುಂದುವರಿಯುತ್ತಲೇ ಇರುತ್ತದೆ. ಇದಕ್ಕೆಲ್ಲ ಕಾರಣ ಅಸಂತೃಪ್ತ ಲೈಂಗಿಕ ಜೀವನವೇ ಕಾರಣವಾಗಿದ್ದು, ಈ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳುವತ್ತ ಇಂದಿನ ನವಯುವಕರು ಮನಸ್ಸು ಮಾಡಬೇಕಾದದ್ದು ಪ್ರಥಮ ಆದ್ಯ ಕರ್ತವ್ಯ. ನಂತರ ಅದಕ್ಕೆ ಆಯುರ್ವೇದ ಪರಿಭಾಷೆಯಲ್ಲಿ ವ್ಯಾಪಕವಾಗಿ ಔಷಧಿಗಳ ಪ್ರಯೋಗಗಳಿದ್ದು, ಅದು ಸುಮಾರು ಖರ್ಚಿಲ್ಲದೆ ನಿಮ್ಮ ಕೇವಲ ಒಂದೇ ದಿನದಲ್ಲಿ ತಯಾರಿ ಮಾಡಿಕೊಂಡು ನಿಮ್ಮ ಲೈಂಗಿಕ ಜೀವನವನ್ನು ತೃಪ್ತಿದಾಯಕವಾಗಿ ಮಾಡಿಕೊಳ್ಳಬಹುದಾದಂತಹ ಈ ಜಾಲಿ ಮರದ ಒಂದು ಪ್ರಯೋಗವನ್ನು ನಿಮಗೆ ತಿಳಿಸುತ್ತಿ ತಿಳಿಸುತ್ತಿದ್ದೇನೆ. ಹಾಗಂತ ಶಾಸ್ತ್ರದಲ್ಲಿ ಬರೆದಿರುವುದು ಮತ್ತು ಈ ನಮ್ಮ ಕಪ್ಪತ್ತಗುಡ್ಡದ ನಾಟಿ ಪಾರಂಪರಿಕ ವೈದ್ಯರುಗಳಲ್ಲಿ ಈ ಔಷಧಿ ಪದ್ಧತಿ ಚಾಲ್ತಿಯಲ್ಲಿದ್ದು, ಅವರಿಂದಲೂ ಈ ಔಷಧಿಯ ಕುರಿತಾಗಿ, ಈ ಗಿಡದ ಪ್ರಯೋಜನದ ಕುರಿತಾಗಿ ವಿಶ್ವಾಸಯೋಗ್ಯವಾದ ಪ್ರಯೋಗಗಳನ್ನು ಮಾತ್ರ ಈಗ ನಿಮಗೆ ಹೇಳುತ್ತಿದ್ದೇನೆ. ವೀಕ್ಷಕರೇ, ಈಗ ದೃಶ್ಯದಲ್ಲಿ ಕಾಣುತ್ತಿರುವ ಈ ಗಿಡದ ಈ ಜೋತು ಬಿದ್ದಿರುವ ಕಾಯಿಗಳು, ಈ ಕಾಯಿಗಳು ಬಲಿತ ಮೇಲೆ ಅಲ್ಲ, ಎಳೆಯ ಕಾಯಿಗಳನ್ನು ಹರಿದುಕೊಳ್ಳಬೇಕು. ಮತ್ತು ಈ ಗಿಡದ ಈ ಅರಿಶಿಣ ಬಣ್ಣದ ಹೂವುಗಳು ಸಿಕ್ಕರೆ, ಇಲ್ಲದಿದ್ದರೆ ಎಳೆಯ ಚಿಗುರೆಲೆಗಳು, ತುದಿ ಭಾಗದಲ್ಲಿ ಚಿಗುರೆಲೆಗಳು ಇರುತ್ತವೆ, ಆ ಎಲೆಗಳನ್ನು ಹರಿದುಕೊಳ್ಳಬೇಕು. ಮತ್ತು ಎಳೆಯ ಕಾಯಿಗಳನ್ನು ಮತ್ತು ಇದೇ ಗಿಡದ ಈ ಕಾಂಡ, ಈ ಬಡ್ಡೆ ಬೊಡ್ಡೆ ಅಂತ ಕರೆಯುವ ಈ ಕಾಂಡದ ಕಾಂಡದಲ್ಲಿ ಈ ಗಿಡದ್ದೇ ಆದ ಅಂಟು, ಗೊಂದು ಎಂದು ಹೇಳುತ್ತಾರೆ, ಅಂಟು ಬಂದಿರುತ್ತದೆ. ಇದನ್ನು ಸಂಗ್ರಹಿಸಿಕೊಳ್ಳಬೇಕು. ಒಟ್ಟು ಮೂರು ವಸ್ತುಗಳು. ಒಂದು ಈ ಗಿಡದ ಬಡ್ಡೆಯ ಭಾಗದ ಕಾಂಡ ಕಾಂಡದಲ್ಲಿ ಬಂದಿರುವಂಥ ಅಂಟು, ಮತ್ತು ಈ ಗಿಡದ ಚಿಗುರೆಲೆ, ಮತ್ತು ಇದರದೇ ಎಳೆಯ ಕಾಯಿಗಳು. ಈ ಮೂರು ವಸ್ತುಗಳನ್ನು ಸಂಗ್ರಹಿಸಿ ಚೆನ್ನಾಗಿ ಅರೆದು ಒಂದು ಕಡಲೆಕಾಳು ಗಾತ್ರದ ಮಾತ್ರೆಗಳನ್ನು ಮಾಡಿ ನೆರಳಿನಲ್ಲಿ ಒಣಗಿಸಿಟ್ಟುಕೊಂಡು ಈ ಮಾತ್ರೆಗಳನ್ನು ಪ್ರತಿನಿತ್ಯ ಮುಂಜಾನೆ ಮತ್ತು ಸಾಯಂಕಾಲ ರೋಗಬಲ ತೀವ್ರವಾಗಿರುವವರು ಎರಡು ಮಾತ್ರೆಗಳನ್ನು, ಮುಂಜಾನೆ ಎರಡು ಮಾತ್ರೆಗಳು, ಸಾಯಂಕಾಲ ಎರಡು ಮಾತ್ರೆಗಳು. ರೋಗಬಲ ತೀವ್ರವಿಲ್ಲದವರು ಕೇವಲ ಒಂದೊಂದೇ ಮಾತ್ರೆಯನ್ನು ತೆಗೆದುಕೊಂಡು ಮೇಲೆ ಹಾಲು ಮತ್ತು ಸಕ್ಕರೆಯನ್ನು ಬೆರೆಸಿ ಕುಡಿಯಬೇಕು. ಹೀಗೆ ಮಾಡುವುದರಿಂದ ಅವಿವಾಹಿತ ಹುಡುಗರಲ್ಲಿ ಈ ಧಾತು ಸ್ಖಲನವಾಗುವುದು, ವೀರ್ಯ ತೆಳ್ಳಗಾಗುವುದು, ಕನಸಿನಲ್ಲಿ ಹೋಗುವುದು, ಮೂತ್ರದ ಸಂಗಡ ಹೋಗುವುದು ಇತ್ಯಾದಿ ಅಸಹಜ ಪ್ರಕ್ರಿಯೆಗಳು ತ ನಿಂತು ಶರೀರ ಇಂದ್ರಿಯ ಬಲದಿಂದ ಸದೃಢವಾಗುತ್ತದೆಂದು ಖಡಾಖಂಡಿತವಾಗಿ ಹೇಳಬಹುದು. ಇನ್ನು ವಿವಾಹಿತ ಪುರುಷರಲ್ಲಿ ಕೂಡ ಈ ಶೀಘ್ರ ಸ್ಖಲನ, ಲೈಂಗಿಕ ಕ್ರಿಯೆಯನ್ನು ಶುರು ಮಾಡಿದ ಕೆಲವೇ ಕ್ಷಣಗಳಲ್ಲಿ ವೀರ್ಯ ಪತನವಾಗಿ ಪುರುಷ ಸತ್ವಹೀನನಂತೆ ಆಗಿ ಲೈಂಗಿಕ ಕ್ರಿಯೆಯನ್ನು ಮುಂದುವರಿಸಲಾರದಂತಹ ಅಸಮ ಅಸಾಮರ್ಥ್ಯ ಕ್ರಿಯೆ ಉಂಟಾಗುವುದರಿಂದ ಸ ಗಂಡ ಹೆಂಡರಲ್ಲಿ ಪರಸ್ಪರ ವಿರೋಧಾಭಾಸ ಉಂಟಾಗುವ ಪರಿಸ್ಥಿತಿ ತಪ್ಪಿ ಹೋಗಿ ಈ ಶೀಘ್ರ ಪತನ ಎಂಬ ದೋಷವೇ ಶಾಶ್ವತವಾಗಿ ಪರಿಹಾರವಾಗುತ್ತದೆ ಎಂಬುದು ಇಲ್ಲಿನ ನಾಟಿ ಪಾರಂಪರಿಕ ವೈದ್ಯರುಗಳ ಪರಂಪರಾನುಗತ ಅನುಭವವನ್ನು ನಿಮ್ಮೊಂದಿಗೆ ಹಂಚಿಕೊಂಡು ಈ ವಿಷಯವನ್ನು ಪ್ರಸ್ತುತಪಡಿಸುತ್ತಿದ್ದೇನೆ. ವೀಕ್ಷಕರೇ, ಈ ಔಷಧಿ ತಯಾರು ಮಾಡಲಿಕ್ಕೆ ನಿಮಗೆ ಒಂದು ರೂಪಾಯಿ ಕೂಡ ಖರ್ಚು ಆಗುವುದಿಲ್ಲ. ಕೇವಲ ಈ ಮರದ ಮೂರು ಭಾಗಗಳನ್ನು ಮಾತ್ರ ಬಳಸಿಕೊಂಡು ಮಾಡುವಂತಹ ಔಷಧಿ ಇದಾಗಿದ್ದು, ಇದನ್ನು ಪ್ರಯೋಗಿಸಿಕೊಂಡು ಇಂತಹ ಸಮಸ್ಯೆಯಿಂದ ಬಳಲುವವರು ಬೇಗನೆ ಈ ಸಮಸ್ಯೆಯಿಂದ ಮುಕ್ತರಾಗುವರೆಂಬ ನಂಬಿಕೆಯಿಂದ ಈ ಸಂಚಿಕೆಯನ್ನು ಮಾಡಿದ್ದು, ಇದು ತಮಗೆ ಸಂಪೂರ್ಣವಾಗಿ ವಿದಿತವಾಗಿರುವುದೆಂದು ನಂಬಿ ನಂಬಿ ವಿಶ್ವಾಸದಿಂದ ಹೇಳುತ್ತಾ ಈ ಸಂಚಿಕೆಯನ್ನು ಮುಗಿಸುತ್ತೇನೆ. ನಮಸ್ಕಾರಗಳು.